ಪರೀಕ್ಷೆ ಮಾರ್ಚ್ ಎರಡು ಸಾವಿರದ ಇಪ್ಪತ್ನಾಲ್ಕಕ್ಕಾಗಿ ಎಂಟನೇ ತರಗತಿಯ ದ್ವಿತೀಯ ಭಾಷೆ ಇಂಗ್ಲೀಷ್ನಲ್ಲಿ ಮಂಡಳಿಯವರು ಒಂದು ಮಾದರಿ ಪ್ರಶ್ನೋತ್ತರ ಪತ್ರಿಕೆಯನ್ನು ರಿಲೀಸ್ ಮಾಡಿದ್ದಾರೆ. ಅದರ ಕೀ ಉತ್ತರಗಳನ್ನು ನೋಡೋಣ. ಏಟ್ದಲ್ಲಿ ನಾವು ಈಗಾಗಲೇ ಕನ್ನಡ, ಹಿಂದಿ ಮತ್ತು ಎಸ್ ಎಸ್ನಲ್ಲಿ ಈ ಮೂರು ವಿಷಯಗಳಲ್ಲಿ ನಿಮ್ಮ ಕ್ವಶನ್ ಪೇಪರ್ಗಳ ಕೀ ಆನ್ಸರ್ಸ್ಗಳನ್ನು ಹಾಕಿದ್ದೀನಿ. ಅದರ ಲಿಂಕನ್ನು ವಿಡಿಯೋದ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿದೆ ಮತ್ತು ಪ್ಲೇಲಿಸ್ಟ್ ಲಿಂಕ್ ಇದೆ. ಎಂಟನೇ ತರಗತಿ ಮೌಲ್ಯಾಂಕನ ಪರೀಕ್ಷೆ ಮಾರ್ಚ್ ಎರಡು ಸಾವಿರದ ಇಪ್ಪತ್ನಾಲ್ಕು, ಅದನ್ನು ಒತ್ತಿ ನೋಡಿ. ಸೊ ಇದು ಕ್ವಶನ್ ಪೇಪರ್ ಇರ್ತಕ್ಕಂಥದ್ದು. ಪ್ರಶ್ನೆ ಪತ್ರಿಕೆ ಮುಖ್ಯವಾದ ಭಾಗಕ್ಕೆ ಹೋಗೋಣ. ಫಸ್ಟ್ದಲ್ಲಿರ್ತಕ್ಕಂಥದ್ದು ಮಲ್ಟಿಪಲ್ ಚಾಯ್ಸ್ ಕ್ವಶನ್ಸ್ ಹದಿನಾರು ಇರ್ತವೆ, ಪ್ರತಿ ಕ್ವಶನ್ಗೆ ಒಂದು ಮಾರ್ಕು. ಸೊ ಡೈರೆಕ್ಟಾಗಿ ಫಸ್ಟ್ ಕ್ವಶನ್ಸ್ಗೆ ಹೋಗುವ. The children are the treasure of a nation ಅಂತ ಇದೆ. ಈ ಟ್ರೀಸರ್ದು ಸಿನೋನಿಮ್ ಏನು ಅಂತ ಕೇಳಿದ್ದಾರೆ. ಸೊ ಟ್ರೀಸರ್ ಏನಾಗ್ತದಪ್ಪ ಅಂತಂದ್ರೆ the correct options ಬಂದ್ಬಿಟ್ಟು ಆಪ್ಷನ್ ಸಿ ವೆಲ್ತ್ ಅಂತಕ್ಕಂಥದ್ದು ಆಗ್ತದೆ. So C wealth is the correct answer. Move to question number two. Though we become old, we must think we are dash enough to do our work ಅಂತ ಕೇಳಿದ್ದಾರೆ. ಓಲ್ಡ್ದು ಆಂಟೋನಿಮ್ ಏನು ಅಂತ ಕೇಳಿದ್ದಾರೆ. ಸರಿಯಾದ ಉತ್ತರ option B young. Question number third, Ganga is dash sacred river, it is also dash longest river in India ಕೇಳಿದ್ದಾರೆ. ಯಾವ ಸೆಟ್ ಆರ್ಟಿಕಲ್ಸ್ ಕರೆಕ್ಟ್ ಆಗಿರ್ತಕ್ಕಂಥದ್ದು ಯೂಸ್ ಆಗಿದೆ ಅಂತ ಕೇಳಿದ್ದಾರೆ. ಆಪ್ಷನ್ ಡಿ ಎ the ಅಂತಕ್ಕಂಥದ್ದು right answer. Question number four, the teacher dash a few words to write in the class ಅಂತ ಕೇಳಿದರೆ ಡಿಕ್ಟೇಟ್ ಇದೆ, ಅದ್ರ ಅಪ್ರೋಪ್ರಿಯೇಟ್ ಫಾರ್ಮ್ ಏನು ಅಂತ ಕೇಳಿದ್ದಾರೆ. ಎ ಡಿಕ್ಟೇಟೆಡ್ ಅಂತಕ್ಕಂಥದ್ದು right answer. Question number five, I dash John's dash address ಅಂತ ಕೇಳಿದರೆ ಅಪ್ರೋಪ್ರಿಯೇಟ್ ವರ್ಡ್ಸ್ ಯಾವುದು ಫಿಲ್ ಮಾಡಬೇಕಂತ ಕೇಳಿದ್ದಾರೆ. ಸೊ ಫಿಫ್ತ್ದಲ್ಲಿ ಆಪ್ಷನ್ ಬಂದ್ಬಿಟ್ಟು ಡಿ ನ್ಯೂ ನ್ಯೂ ಅಂತಕ್ಕಂಥದ್ದು right one. Question number six, Fatima is a good dancer ಅಂತ ಕೇಳಿದ್ದಾರೆ. ಅಂಡರ್ಲೈನ್ಡ್ ವರ್ಡ್ ಫಾತಿಮಾ ಮತ್ತು ಡಾನ್ಸರ್ಸ್ ಏನು ಅಂತ ಕೇಳಿದ್ದಾರೆ. ಸೊ ಸಿಕ್ಸ್ದಲ್ಲಿ ಅದಿರ್ತಕ್ಕಂಥದ್ದು B nouns. Next question number seven, study the following picture and choose the right statement given below ಅಂತ ಕೇಳಿದ್ದಾರೆ. ಅದರದ್ದು ಕರೆಕ್ಟ್ ಆಗಿರ್ತಕ್ಕಂಥ answer option A box C is the heaviest of all the three ಅಂತಕ್ಕಂಥದ್ದು ಎ ಇದೆ ನೋಡಿ, ಅದು ಕರೆಕ್ಟ್ ಆಗಿರ್ತಕ್ಕಂಥದ್ದು ಇದೆ. ಏಟಲ್ಲಿ Srishti is polite dash her sister is rude ಅಂತ ಕೇಳಿದ್ದಾರೆ. ಅಪ್ರೋಪ್ರಿಯೇಟ್ ಕಂಜಂಕ್ಷನ್ ಕೇಳಿದ್ದಾರೆ. ಏಟ್ತದಲ್ಲಿ ಕರೆಕ್ಟ್ ಆಗಿರ್ತಕ್ಕಂಥದ್ದು option D but. Question number nine, the word free rhyme with the word ಅಂತ ಕೇಳಿದ್ದಾರೆ. ನೈನ್ತ್ದಲ್ಲಿ ಕರೆಕ್ಟ್ ಆಗಿರ್ತಕ್ಕಂಥ answer option B sea. Next question number ten. Ten ಮತ್ತು ಎಲೆವನ್ನನ್ನು ಈ ಪಿಕ್ಚರನ್ನು ನೀವು ಸ್ಟಡಿ ಮಾಡಿ ಆನ್ಸರ್ಸ್ಗಳನ್ನು ಮಾಡಬೇಕಾಗಿತ್ತು. ಟೆಂತ್ ಕ್ವಶನ್ ಇದೆ, the girl in the picture is ಅಂತ ಕೇಳಿದ್ದಾರೆ. Option A feeding the birds ಅಂತಕ್ಕಂಥದ್ದು ಕರೆಕ್ಟ್ ಆನ್ಸರ್ ಆಗ್ತದೆ. Question number eleven, the picture tells us that we must ಅಂತ ಕೇಳಿದ್ದಾರೆ. ಹನ್ನೊಂದನೇ ಪ್ರಶ್ನೆ ಉತ್ತರ option B take care of birds and animals ಅಂತಕ್ಕಂಥದ್ದು right answer. Question number twelve ಮತ್ತು ಥರ್ಟೀನ್, ಈ ಒಂದು ಪ್ಯಾರಾಗ್ರಾಫ್ ಎರಿಕ್ ಬೀಗನ್ ಬಗ್ಗೆ ಎಸ್ ಏನಿದೆ, ಎರಿಕ್ ಬಗ್ಗೆ ಇರ್ತಕ್ಕಂಥ ಒಂದು ಪ್ಯಾಸೇಜ್ ಇದೆ, ಅದನ್ನು ಓದಿ ಹನ್ನೆರಡು ಮತ್ತು ಹದಿಮೂರನೇ ಪ್ರಶ್ನೆಗಳಿಗೆ ಉತ್ತರಗಳನ್ನು ಕೊಡಬೇಕು. ಹನ್ನೆರಡನೇ ಪ್ರಶ್ನೆ, Eric finally climbed Mount Everest at the age of dash ಅಂತ ಕೇಳಿದರೆ twelfth question answer is the option D thirty three is the right answer. Question number thirteen, the quality of Eric that successfully helped him to climb Mount Everest was his dash ಅಂತ ಕೇಳಿದರೆ so the correct answer option B bravery is the right one. Move to fourteenth question. Study the following price list and answer the the question number fourteenth and fifteenth. ಈ ಪ್ರೈಸ್ ಲಿಸ್ಟನ್ನು ನೋಡಿದ ಮೇಲೆ ಹದಿನಾಲ್ಕು ಮತ್ತು ಹದಿನೈದರ ಪ್ರಶ್ನೆಗಳಿಗೆ ಉತ್ತರಗಳನ್ನು ಕೊಡಬೇಕು. ಹದಿನಾಲ್ಕನೇ ಪ್ರಶ್ನೆ, the costliest fruit in the market is ಅಂತ ಕೇಳಿದ್ದಾರೆ. So option C kiwi is the right one. Question number fifteen, the fruit which cost of same are ಅಂತ ಕೇಳಿದ್ದಾರೆ. ಫಿಫ್ಟೀನ್ತ್ ಅಲ್ಲಿ correct answer option D apple and pomegranate. Question number sixteen, Josie is narrating a story ಅಂತ ಕೇಳಿದ್ದಾರೆ. ಕರೆಕ್ಟ್ ಕ್ವಶನ್ ಟ್ಯಾಗ್ ಮಾಡಲಿಕ್ಕೆ ಕೇಳಿದ್ದಾರೆ. ಸಿಕ್ಸ್ಟೀನ್ತ್ ಅಲ್ಲಿ right answer is isn't he ಅಂತಕ್ಕಂಥದ್ದು, option C is the right one. ಇಷ್ಟು ಎಂ ಸಿ ಕ್ಯೂಗಳಿತ್ತು. ಇನ್ನು ನೆಕ್ಸ್ಟ್ ನೋಡೋದಾದ್ರೆ do as directed ಇದೆ. Sinchana is writing a novel ಅಂತ ಇದೆ. ಇದನ್ನು ಪ್ಯಾಸಿವ್ ವಾಯ್ಸ್ಗೆ ಕನ್ವರ್ಟ್ ಮಾಡಿದಾಗ ಆನ್ಸರ್ ಏನಾಗ್ತದಪ್ಪ ಅಂದ್ರೆ a novel is being written by Sinchana ಅಂತಕ್ಕಂಥದ್ದು right answer. Question number eighteen, twenty three comes in dash twenty four and twenty five ಅಂತ ಕೇಳಿದ್ದಾರೆ. ಅಪ್ರೋಪ್ರಿಯೇಟ್ ಪ್ರಿಪೋಸಿಷನ್ಸ್ ಕೇಳಿದ್ದಾರೆ. ಅಲ್ಲಿ ಬಿಫೋರ್ ಅಂತಕ್ಕಂಥ ಪ್ರಿಪೋಸಿಷನ್ ಅನ್ನು ಹಾಕಬೇಕಾಗಿತ್ತು. Question number nineteen, last week Rahima dash a picture on the wall ಕೇಳಿದರೆ. ಅಪ್ರೋಪ್ರಿಯೇಟ್ ವರ್ಬ್ ಫಾರ್ಮ್ ಇತ್ತು. ಅಲ್ಲಿ ಏನಾಗಬೇಕಾಗಿತ್ತು ಅಂದ್ರೆ last week Rahima was drawing a picture on the wall, drawing ಅಂತಕ್ಕಂಥದ್ದು ಬರಿಬೇಕಿತ್ತು. Next, Stella said Jasnita I am writing a letter. ಇದನ್ನು ರಿಪೋರ್ಟೆಡ್ ಸ್ಪೀಚ್ಗೆ ಮಾಡಿ ಅಂತ ಹೇಳಿದ್ದಾರೆ. ಸೊ ರಿಪೋರ್ಟೆಡ್ ಸ್ಪೀಚ್ ಆಗ್ತದ Stella Stella told Jasnita that she was writing a letter. ಇನ್ನು ಕ್ವಶನ್ ನಂಬರ್ ಟ್ವೆಂಟಿ ಫಸ್ಟ್ಗೆ ಈ ಪ್ಯಾಸೇಜ್ ಇತ್ತು. Read the given passage and answer the following question ಅಂತ ಕೇಳಿದ್ದಾರೆ. ಇಪ್ಪತ್ತೊಂದರಿಂದ ಇಪ್ಪತ್ತಾರವರೆಗೆ ಎಲ್ಲ do as directed ಇದೆ. ಸೊ ಟ್ವೆಂಟಿ ತ್ರೀದಲ್ಲಿ ಇರ್ತಕ್ಕಂಥದ್ದು, ಟ್ವೆಂಟಿ ಫಸ್ಟಲ್ಲಿ ಇರ್ತಕ್ಕಂಥದ್ದು ಕ್ವಶನ್ ಇದು. ಎಸ್, ಏನಿದೆ? What made Raman discover the Raman effect ಅಂತ ಕೇಳಿದ್ದಾರೆ. Yes, Raman had a lot of curiosity earlier in his life. While a voyage to Europe, he saw the wonderful blue of the Mediterranean Sea. This led to his work on the laws of light scattering in liquids, and it ended in his discovery of Raman effect ಅಂತಕ್ಕಂಥದ್ದು ಬರಿಬೇಕು. ನೆಕ್ಸ್ಟ್ ಟ್ವೆಂಟಿ ಟೂ ಕ್ವಶನ್ಸ್ ಅಲ್ಲಿನೂ ಕೂಡ ಇಲ್ಲಿ ಒಂದು ಪ್ಯಾಸೇಜ್ ಇದೆ. ಸೊ ಪ್ಯಾಸೇಜನ್ನು ಚೆನ್ನಾಗಿ ನೋಡ್ಕೊಡ್ರಿ, ಓದ್ಕೊಡ್ರಿ. ಓದಿದ ಮೇಲೆ ಇಲ್ಲಿ ಪ್ರಶ್ನೆ ಕೇಳಿದ್ದಾರೆ, describe the appearance of dark boy and white boy ಅಂತ ಕೇಳಿದ್ದಾರೆ. Answer, the bigger of the two was a sturdy youngster, very dark with a mat of coarse hair on his head and cool black eyes. He was definitely a little S Jamison and strong little Jamaican. The other little fellow was smaller but also sturdy. He was a white with hazel eyes and lighter brown hair. Both were dressed in a blue shirts and khaki pants. They wear no shoes and their feet were muddy ಅಂತಕ್ಕಂಥದ್ದು ಆನ್ಸರ್ ಆಗಬೇಕು.
ಇನ್ನು ಇಲ್ಲಿ ಘಟನೆಗಳನ್ನು ಕೊಟ್ಟಿದ್ದಾರೆ, ಇವುಗಳನ್ನ ರೀಅರೇಂಜ್ ಮಾಡಲಿಕ್ಕೆ ಹೇಳಿದ್ದಾರೆ. ರೀಅರೇಂಜ್ ಮಾಡಿದ್ಮೇಲೆ ಫಸ್ಟ್ ಬರಬೇಕು the usual site of ಆ ಲೈನ್ ಬರಬೇಕು. Second Sai's telling her, third grandfather telling her, fourth Sai's drawing the last the wedding of dolls ಅಂತಕ್ಕಂಥದ್ದು. ಸೆಂಟೆನ್ಸ್ ಫಸ್ಟ್ ಪೋರ್ಷನ್ ಕೊಟ್ಟಿದ್ದೀನಿ, ಅದರ ಮುಂದಿನ ಪೋರ್ಷನ್ಸ್ಗಳನ್ನ ತಗೊಂಡು ಅಲ್ಲಿ ಅದನ್ನು ಬರೀರಿ. ಟ್ವೆಂಟಿ ಫೋರ್ ಈ ಪ್ಯಾರಾಗ್ರಾಫನ್ನು ಓದಿದ ಮೇಲೆ ಇಲ್ಲಿರ್ತಕ್ಕಂಥ ಎರಡು ಪ್ರಶ್ನೆಗಳಿಗೆ ಉತ್ತರಗಳನ್ನು ಕೊಡಬೇಕು. A Burbank was attracted towards dash the nature ಅಂತ ಕೇಳಿದ್ದಾರೆ. The answer is the wonders ಅಂತಕ್ಕಂಥದ್ದು ಆಗಬೇಕು. Next, variation of animals and plants under domestication was written by ಅಂತ ಕೇಳಿದ್ದಾರೆ. ಸೊ ಅದನ್ನು ಡಾರ್ವಿನ್ ಅಂತಕ್ಕಂಥದ್ದು ಆನ್ಸರ್ ಆಗ್ತದೆ. Next, Smita meets her friend Saida at a birthday party. Write a short conversation between them in four to five exchange ಅಂತ ಕೇಳಿದ್ದಾರೆ. ಸೊ ಸ್ಮಿತಾ ಏನು ಮಾಡಬೇಕು, ಸೈದಾ ಜೊತೆನೇ ಭೇಟಿಯಾಗಿದ್ದಾರೆ. ಅವ್ರು ಏನು ಮಾಡಿದ್ದಾರೆ, ಎಸ್ ಬರ್ತ್ಡೇದ ಕನ್ವರ್ಸೇಷನ್ಸ್ ಇದೆ. ಇಲ್ಲಿ ನಾನೇನು ಮಾಡಿದ್ದೀನಿ, ನೇಮ್ಸ್ಗಳನ್ನು ಚೇಂಜ್ ಮಾಡಿದ್ದೀನಿ. ಇಲ್ಲಿ ಪ್ರಶಾಂತ್ ಮತ್ತು ಪ್ರಜ್ವಲ್ ಇದೆ ಅಲ್ಲ, ಇಲ್ಲಿ ಸ್ಮಿತಾ ಮತ್ತು ಸೈಯದ್ ಅಂತ ಮಾಡಿಕೊಂಡು ನೀವೇನು ಮಾಡಬೇಕಾಗಿತ್ತು, ಪ್ರಶಾಂತ್ ಇದ್ದಲ್ಲಿ ಸ್ಮಿತಾ ಮಾಡಿ, ಪ್ರಜ್ವಲ್ ಇದ್ದಲ್ಲಿ ಸೈದಾ ಮಾಡಿ. ಸೊ ಇದನ್ನು ಒಂದು ಕನ್ವರ್ಸೇಷನ್ಸ್ಗಳನ್ನು ಬರೀರಿ. ನೆಕ್ಸ್ಟ್ ಕ್ವಶನ್, ಇಲ್ಲಿ you have read the life's history of Lal Bahadur Shastri. What a qualities of Shastri would you like adapt in your life? Already ನೀವು ಆ ಸ್ಟೋರಿಯನ್ನು ಓದಿ ಇಷ್ಟೆಲ್ಲ ಪಾಯಿಂಟ್ಸ್ಗಳನ್ನು ನೀವು ಓದಿದ್ದೀರಿ. Lal Bahadur and the old mango seller, his a student life, the death of his daughter, Lal Bahadur as a railway minister, Lal Bahadur as the prime minister, when a Pakistan attack India. ಇದರಲ್ಲಿ ಎನಿ ಒನ್ ಇವೆಂಟನ್ನು ನೀವು ಏನು ಮಾಡಬೇಕಾಗಿತ್ತಪ್ಪ ಅಂದರೆ ಎಸ್ ಸಿಂಪಲ್ ಆಗಿರ್ತಕ್ಕಂಥ ಒಂದು ನಾಲ್ಕು ಸೆಂಟೆನ್ಸನ್ನು ಇಲ್ಲಿ ಬರಿಬೇಕಿತ್ತು. ಟ್ವೆಂಟಿ ಸೆವೆಂತಲ್ಲಿ ಇರ್ತಕ್ಕಂಥ ಕ್ವಶನ್ಸ್ ಇದೆ. ಎಸ್ ಇದನ್ನು ಓದಬೇಕು. ಪೋಯಮ್ ಓದಿದ ಮೇಲೆ ಕ್ವಶನ್ಸ್ಗೆ ಆನ್ಸರ್ಸ್ಗಳನ್ನ ಕೊಡಬೇಕು. ಒಂದು ಕ್ವಶನ್ ಇದೆ, what were the good qualities of a boy that won the old woman's heart ಅಂತ ಇತ್ತು. ಆ ಪದ್ಯವನ್ನು ಓದಿದ ಮೇಲೆ ಸೊ ಇಷ್ಟು ನೀವೇನು ಮಾಡಬೇಕಾಗ್ತದ, ಪಾಸ್ ಮಾಡ್ಕೊಂಡು ನೋಡ್ಕೊಡ್ರಿ, ಅದನ್ನು ಅಲ್ಲಿ ಬರಲಿಕ್ಕೆ ಪ್ರಯತ್ನವನ್ನು ಪಡಿ. ನೆಕ್ಸ್ಟ್ ಕ್ವಶನ್ ಬಂದುಬಿಟ್ಟು ಎಸ್ ಇಲ್ಲಿ ಪ್ರೊಫೈಲ್ ಇದೆ. ಈ ಪ್ರೊಫೈಲ್ದು ಏನು ಮಾಡಬೇಕಾಗಿತ್ತು, ರೆಡಿ ಮಾಡಬೇಕು ಈ ಒಂದು ಕ್ಲೂಸ್ಗಳನ್ನು ತೆಗೆದುಕೊಂಡು. ಇದನ್ನು ಸಿಂಪಲಾಗಿ ನೀವು ಏನು ಮಾಡಬೇಕಾಗಿತ್ತಪ್ಪ ಅಂದ್ರೆ ಒಂದು ಪ್ಯಾರಾಗ್ರಾಫ್ಗಳನ್ನು ಸ್ಟಾರ್ಟ್ ಮಾಡಬೇಕು. ಸಿಂಪಲ್ ಅವ್ರು ಏನು ಕೊಟ್ಟಿರ್ತಾರಲ್ಲ ಎಲ್ಲ ಕ್ಲೂಸು, ಅದನ್ನು ಈ ಥರ ಇಪ್ಪತ್ತೆಂಟನೇ ಪ್ರಶ್ನೆಯಲ್ಲಿ ಬರ್ದಿದ್ದೀನಿ. ಆ ಥರ ಪ್ಯಾರಾಗ್ರಾಫ್ಗಳನ್ನು ತಾವೇನು ಮಾಡಬೇಕು, ಪ್ರಿಪೇರ್ ಮಾಡಿದ್ರೆ ಖಂಡಿತವಾಗಿ ಮಾರ್ಕ್ಸ್ಗಳನ್ನು ಕೊಡ್ತಾರೆ. ಇನ್ನು ನೆಕ್ಸ್ಟ್ ಸ್ಟೋರಿ ಇದೆ, ಕತೆಗಳನ್ನು ಇದೆ, ಆಲ್ರೆಡಿ ಕ್ಲೂಸ್ಗಳನ್ನು ಕೊಟ್ಟಿದ್ದಾರೆ. ಆ ಕ್ಲೂಸ್ಗಳನ್ನು ಬಳಸಿ ಒಂದು ಕಥೆಯನ್ನು ಬರಿಬೇಕಾಗಿತ್ತು. ಇಲ್ಲಿನೂ ಕೂಡ ನಾನು ಏನು ಮಾಡಿದ್ದೀನಿ, the wise rabbit ಅಂತಕ್ಕಂಥ ಒಂದು ಕತೆ ಇದೆ. ಸೊ ನೋಡಿಕೊಂಡು ಏನು ಮಾಡ್ರಿ, ಅದನ್ನು ಪಾಸ್ ಮಾಡ್ಕೊಡ್ರಿ, ಅದನ್ನು ಚೆನ್ನಾಗಿ ಪ್ರಿಪ್ರೇಷನನ್ನು ಕೊಡಿ. ಇನ್ನು ಲಾಸ್ಟ್ ಇರ್ತಕ್ಕಂಥದ್ದು ಸ್ನೇಹಿತರೆ, ಎಸ್ ಇಲ್ಲಿ ಪ್ಯಾಸೇಜ್ ಇದೆ. ಪ್ಯಾಸೇಜಲ್ಲಿ first question describe the appearance of Puttaraj Gawai ಅಂತ ಕೇಳಿದ್ದಾರೆ. ಫಸ್ಟ್ ಪ್ಯಾರಾಗ್ರಾಫ್ ಎಲ್ಲಾನು ಕೂಡ ಒಂದನೇ ಕ್ವಶನ್ ಆನ್ಸರ್ಸ್ಗೆ ಬರ್ತದೆ, ಇದು ಒಂದನೇದು. ಇನ್ನು ಸೆಕೆಂಡದಲ್ಲಿ ಏನದಲ್ಲ, ಬಿದಲ್ಲಿ Puttaraj Gawai's contribution of the music ಅಂತ ಇದೆಯಲ್ಲ, ಸೊ ಇದು ಏನಾಗಿತ್ತಪ್ಪ ಅಂದ್ರೆ ಪುಟ್ಟರಾಜ್ ಗವಾಯಿ ಅವರ ಕಾನ್ಪಿ ಎಸ್ ಕಾಂಟ್ರಿಬ್ಯೂಷನ್ ಇತ್ತು. ಇದು ನೀವು ಏನು ಮಾಡಬೇಕಾಗಿತ್ತು, ಬರಿಬೇಕಿತ್ತು. ಇನ್ನು ಲಾಸ್ಟಲ್ಲಿ ಒಂದು ಲೆಟರ್ ಕೇಳಿದ್ದಾರೆ.
ತರ್ಟಿ ಫಸ್ಟ್ ಕ್ವಶನ್ಸು ನಾನು ತರ್ಟಿ ಫಸ್ಟ್ ಕ್ವಶನ್ ಆನ್ಸರನ್ನೇ ನಿಮಗೆ ತೋರಿಸ್ತೀನಿ. ಫಸ್ಟ್ ಏನು ಮಾಡಿರಿ ಅಂತಂದರೆ ಫ್ರಾಮ್ ಅಡ್ರೆಸ್ ಹಾಕ್ರಿ, ಡೇಟ್ ಹಾಕ್ರಿ, ಆಮೇಲೆ ಟು ಹಾಕ್ರಿ, ಆಮೇಲೆ ಸೊಲ್ಯೂಟೇಷನ್ಸ್ಗಳನ್ನು ಹಾಕಿ, ಸಬ್ಜೆಕ್ಟ್ ಹಾಕಿ, letter of the body hockey, last thanking you ಅಂತ ನೀವು ಬರೆದ್ರೆ ಏನಾಗ್ತದಪ್ಪ ಅಂದ್ರೆ ಲೆಟರ್ ಕಂಪ್ಲೀಟ್ ಆಗ್ತದೆ. ಇಷ್ಟಿತ್ತು ಏಟ್ನ ಇಂಗ್ಲೀಷ್ನ ಕ್ವಶನ್ ಪೇಪರ್. ದಯಮಾಡಿ ವಿಡಿಯೋನ ಲೈಕ್, ಶೇರ್ ಹಾಗೂ ಸಬ್ಸ್ಕ್ರೈಬ್ ಮಾಡಲಿಕ್ಕೆ ಮರೆಯದೆ.